ನವಲಗುಂದ ಡಿಪೋ ಸಾರಿಗೆ ಬಸ್ನ ಕಂಡಕ್ಟರ್ನಿಂದ ಮಾದರಿಯ ಕಾರ್ಯ. ಎಂಬತ್ತೇಳರ ಹಿರಿ ಅಜ್ಜಿಯನ್ನು ಬಸ್ನಿಂದ ಕೈ ಹಿಡಿದು ಇಳಿಸಿ ನೆರವಾದ ಕಂಡಕ್ಟರ್. ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ ಆರಂಭದಿಂದ ಸರ್ಕಾರಿ ಸಾರಿಗೆ ಬಸ್ನ ಮಹಿಳಾ ಪ್ರಯಾಣಿಕರಿಗೆ ಸರಿಯಾಗಿ ವರ್ತಿಸುತ್ತಿಲ್ಲ ಎಂಬ ಗಂಭೀರ ಆರೋಪಗಳ ಮಧ್ಯೆ ಸಾರಿಗೆ ಬಸ್ನ ಕಂಡಕ್ಟರ್ ಅವರು ಭಿನ್ನವಾಗಿ ನಿಂತಿದ್ದು, ಮೊಮ್ಮಗನ ಜೊತೆಗೆ ಬೇರೆ ಊರಿಗೆ ತೆರಳುತ್ತಿದ್ದ ಹಿರಿಯ ಜೀವಿ ಅಜ್ಜಿಯ ಜೊತೆಗೆ ಆತ್ಮೀಯತೆಯಿಂದ ನಡೆದುಕೊಂಡು ಅವರನ್ನು ಬಸ್ಸಿನಿಂದ ಸುರಕ್ಷಿತವಾಗಿ ಕೈ ಹಿಡಿದು ಕೆಳಗೆ ಇಳಿಸುವ ಮೂಲಕ ಉಳಿದ ಸಾರಿಗೆ ಸಿಬ್ಬಂದಿಗೆ ಮಾದರಿಯಾಗಿದ್ದಾರೆ. ಹೌದು, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಡಿಪೋ ಸಾರಿಗೆ ಬಸ್ನ ಕೆಎ ನಲವತ್ತೆರಡು ಎಫ್ ಒಂದು ಸೊನ್ನೆ ನಾಲ್ಕು ಒಂದು ನಂಬರಿನ ಕಂಡಕ್ಟರ್ ಆದ ಮಾಬುಸಾಬ್ ಅವರು ಎಂಬತ್ತೆರಡು ವಯಸ್ಸಿನ ಬಸವಣ್ಯಮ್ಮ ಅವರನ್ನು ಬಸ್ಸಿನಲ್ಲಿ ಅವರನ್ನು ಗೌರವಯುತವಾಗಿ ನಡೆಸಿಕೊಳ್ಳುವುದರ ಜೊತೆಗೆ ಅವರೊಂದಿಗೆ ಆತ್ಮೀಯವಾಗಿ ನಡೆದುಕೊಂಡಿದ್ದಾರೆ. ಇನ್ನು ಬಸವಣ್ಯಮ್ಮ ಅವರು ನವಲಗುಂದ ತಾಲೂಕಿನ ಮಜ್ಜಿಗುಡ್ಡದಿಂದ ಅಣ್ಣಿಗೇರಿಗೆ ಪ್ರಯಾಣ ಬೆಳೆಸಿದ್ದರು. ಮೊಮ್ಮಗನೊಂದಿಗೆ ಬಸ್ಸು ಹತ್ತಿದ ಅವರಿಗೆ ಕಂಡಕ್ಟರ್ ಹಾಗೂ ಬಸ್ ಚಾಲಕರು ಬಸ್ ಇಳಿಸಿದ್ದಾರೆ. ಕಂಡಕ್ಟರ್ ಅವರು ತಮ್ಮ ಮನೆಯವರಂತೆಯೇ ಅಜ್ಜಿಯ ಕೈ ಹಿಡಿದು ಇಳಿಸುವ ಮೂಲಕ ಮೊಮ್ಮಗನಿಗೆ ಸಹಾಯ ಮಾಡಿದ್ದು, ಬಸ್ನ ಪ್ರಯಾಣಿಕರು ಕಂಡಕ್ಟರ್ ಅವರ ಕಾರ್ಯವನ್ನು ಶ್ಲಾಘಿಸಿದರು. ಅಲ್ಲದೆ ಇತರೆ ಸಾರಿಗೆ ಸಿಬ್ಬಂದಿಗೆ ಮಾಬುಸಾಬ್ ಅವರ ಈ ಕಾರ್ಯ ಮಾದರಿಯಾಗಿದ್ದು, ಇದೇ ನಡೆಯನ್ನು ತಾವು ಎಂದಿಗೂ ಬಿಡದಂತೆ ಕಳಕಳಿಯಿಂದ ಮನವಿ ಮಾಡಿದ್ದಾರೆ. ಇನ್ನು ಮಾಬುಸಾಬ್ ಅವರ ಈ ಕಾರ್ಯ ಉಳಿದ ಸಾರಿಗೆ ಸಿಬ್ಬಂದಿಗೆ ಮಾದರಿಯಾಗಿದೆ.
ಎಲ್ಲಿಗೆ ಹೋಗ್ರಿ? ಮಗಳ ಹತ್ರ ಹೊಂಟ್ರಿ? ಹೌದಾ? ಏನ್ ಹೆಸರು? ಹೆಸರೇನು? ಆ, ಯಾವ ನಿಮ್ದು? ಬಡ್ಡಾಡ. ಮನೆ ಮನೆ ಮಂಜಿಗುಡ್ಡ. ಮನೆ ಮಂಜಿಗುಡ್ಡ. ಹೌದು. ಎಷ್ಟು ವಯಸ್ಸು? ಎಪ್ಪತ್ತಾರ. ನೀವು ಬಾರಿ ಇಪ್ಪತ್ತಾರು. ಬರೋದು ಮಗಳಿಗೆ.
ವರದಿ Iranna Ganachari, T V twenty Kannada news, Navalgund.